ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಯೋಚಿಸಿ ಮತ್ತು ಶ್ರೀಮಂತರಾಗಿ ಪುಸ್ತಕವನ್ನ ಓದ್ತಾ ಇದ್ವಿ. ಸೊ ಅದನ್ನ ಮುಂದುವರ್ಸೋಣ. ಎರಡನೇ ಅಧ್ಯಾಯ, ಇಚ್ಛೆ. ಎಲ್ಲಾ ಪ್ರಾಪ್ತಿಗಳಿಗಿರುವ ಮೊದಲ ಬಿಂದು ಶ್ರೀಮಂತಿಕೆಯ ದಿಶೆಯಲ್ಲಿ ಮೊದಲ ಹೆಜ್ಜೆ. ಎಲ್ಲಾ ಪ್ರಾಪ್ತಿಗಳಿಗಿರುವ ಮೊದಲ ಬಿಂದು ಶ್ರೀಮಂತಿಕೆಯ ದಿಶೆಯಲ್ಲಿ ಮೊದಲ ಹೆಜ್ಜೆ. ಎಡ್ವಿನ್ ಸಿ ಬಾರ್ನ್ ಆರೆಂಜ್ ನ್ಯೂಜೆರ್ಸಿಯಲ್ಲಿ 50 ವರ್ಷಗಳ ಹಿಂದೆ ಮೈಲುಗಾಡಿಯಿಂದ ಇಳಿದಾಗ ಆತ ಬೇರೆ ಎಲ್ಲಾ ಪಾದಚಾರಿಗಳಂತೆ ಕಂಡು ಬಂದಿದ್ದರು. ಆದರೆ ಅವರ ಯೋಚನೆಗಳು ಓರ್ವ ಮಹಾರಾಜನಂತೆ ರಾರಾಜಿಸುತ್ತಿದ್ದವು. ಅವರು ರೈಲ್ವೆ ಸ್ಟೇಷನ್ನಿಂದ ಥಾಮಸ್ ಅಲ್ವಾ ಎಡಿಸನ್ ಅವರ ಆಫೀಸಿನ ಕಡೆಗೆ ಸಾಗುತ್ತಿದ್ದಂತೆ ಅವರ ಮಿದುಳು ತನ್ನ ಕೆಲಸದಲ್ಲಿ ನಿರತವಾಗಿತ್ತು. ಅವರು ಸ್ವತಃ ಎಡಿಸನ್ರ ಎದುರಿಗೆ ನಿಂತಂತೆ ಕಂಡು ಬಂದರು. ಅಷ್ಟೇ ಅಲ್ಲ, ಅವರು ಎಡಿಸನ್ರ ಮುಂದೆ ತಮ್ಮ ಜೀವಮಾನದ ಏಕೈಕ ಪ್ರಬಲ ಇಚ್ಛೆಯನ್ನು ವ್ಯಕ್ತಪಡಿಸಲಿದ್ದಾರೆ ಎಂದು ತಕ್ಷಣ ಕಲ್ಪಿಸಿಕೊಂಡರು. ಆ ಮಹಾನ್ ಸಂಶೋಧಕರ ಬಿಸ್ನೆಸ್ ಪಾರ್ಟ್ನರ್ ಆಗುವುದಕ್ಕಿರುವ ಇಚ್ಛೆ. ಬಾರ್ನ್ರ ಇಚ್ಛೆ ಕೇವಲ ಒಂದು ಆಶೆಯಾಗಿದ್ದಿರಲಿಲ್ಲ, ಅದೊಂದು ಕಾಮನೆಯೂ ಆಗಿರಲಿಲ್ಲ. ಅದೊಂದು ತೀವ್ರತರವಾದ ಪ್ರಬಲವಾದ ಇಚ್ಛೆಯಾಗಿದ್ದಿತ್ತು. ಅದು ಎಲ್ಲಕ್ಕೂ ಮಿಗಿಲಾಗಿದ್ದಿತ್ತು ಮತ್ತು ಎಲ್ಲವನ್ನೂ ಮೀರಿ ಸಾಗುವಂತಿದ್ದಿತ್ತು. ಏಕನಿಷ್ಠ ನಿಶ್ಚಿತ ಗುರಿಯನ್ನು ತಲುಪುವಂತಿದ್ದಿತ್ತು ಅವರ ಇಚ್ಛೆ. ಕೆಲವು ವರ್ಷಗಳ ಬಳಿಕ ಎಡ್ವಿನ್ ಬಾರ್ನ್ ಮತ್ತೊಮ್ಮೆ ಎಡಿಸನ್ರ ಎದುರಿಗೆ ನಿಂತರು. ಹೇಗೆ ಅದೇ ಆಫೀಸಿನಲ್ಲಿ ಅವರು ಮೊದಲ ಬಾರಿಗೆ ನಿಂತಿದ್ದರೋ ಹಾಗೆ. ಈ ಸಲ ಅವರ ಪ್ರಬಲ ಇಚ್ಛೆ ವಾಸ್ತವಕ್ಕೆ ಬದಲಾಗಿ ಬಿಟ್ಟಿತ್ತು. ಅವರು ಎಡಿಸನ್ರ ಜೊತೆಗೆ ಬಿಸ್ನೆಸ್ನಲ್ಲಿ ತೊಡಗಿದ್ದರು. ಅವರ ಬದುಕಿನ ಅತ್ಯಂತ ದೊಡ್ಡ ಮತ್ತು ಪ್ರಬಲವಾದ ಕನಸು ನನಸಾಗಿ ಹೋಗಿತ್ತು. ಒಂದು ನಿಶ್ಚಿತ ಗುರಿಯನ್ನು ಬಾರ್ನ್ ಆಯ್ದುಕೊಂಡಿದ್ದರಿಂದ ಅವರು ಸಫಲರಾದರು ಮತ್ತು ಅದನ್ನು ಪಡೆಯಲು ಅವರು ತಮ್ಮ ಸಮಸ್ತ ಶಕ್ತಿ, ಇಚ್ಛಾಶಕ್ತಿ, ಪ್ರಯತ್ನಗಳನ್ನು ಒಂದೆಡೆಗೆ ಒಟ್ಟುಗೂಡಿಸಿ ಹಾಕಿಬಿಟ್ಟಿದ್ದರು. ಶೀರ್ಷಿಕೆ: ಆ ವ್ಯಕ್ತಿ ಸೇತುವೆಯನ್ನೇ ಸುಟ್ಟು ಹಾಕಿದ್ದ. ಯಾವ ಅವಕಾಶದ ನಿರೀಕ್ಷೆಯಲ್ಲಿ ಅವರಿದ್ದರೋ ಅದನ್ನು ಪಡೆಯುವುದಕ್ಕೋಸ್ಕರ ಅವರಿಗೆ 5 ವರ್ಷಗಳ ಕಾಲ ಕಾಯಬೇಕಾಗಿತ್ತು. ಬಾರ್ನ್ಸ್ಗೆ ಹೊರತಾಗಿ ಮಿಕ್ಕವರೆಲ್ಲರಿಗೂ ತಾವು ಎಡಿಸನ್ರ ಬಿಸ್ನೆಸ್ನಲ್ಲಿ ಒಂದು ಕೀಳಿಕೈ ಇದ್ದಂತೆ ತೋರುತ್ತಿದ್ದಿತ್ತು. ಆದರೆ ಬಾರ್ನ್ಸ್ ಅವರ ಮನಸ್ಸಿನಲ್ಲಿ ತಾವು ಎಡಿಸನ್ರ ಪಾರ್ಟ್ನರ್ ಎಂದೇ ಭಾವಿಸಿದ್ದರು. ಅದೇ ದಿನ ಅವರು ಮೊದಲ ಬಾರಿಗೆ ಅಲ್ಲಿ ಕೆಲಸವನ್ನು ಶುರು ಮಾಡಿದ್ದರು.
ಇದು ಏಕನಿಷ್ಠೆ ಇಚ್ಛಾಶಕ್ತಿಯ ಒಂದು ಉಲ್ಲೇಖನೀಯ ಉದಾಹರಣೆ ಎಂದು ಹೇಳಬಹುದು. ಬಾರ್ನ್ಸ್ಗೆ ತನ್ನ ಗುರಿಯನ್ನು ತಲುಪಲು ಹೇಗೆ ಸಾಧ್ಯವಾಯಿತು ಅಂದರೆ, ಅವರು ಎಡಿಸನ್ರ ಬಿಸ್ನೆಸ್ ಪಾರ್ಟ್ನರ್ ಆಗುವುದೊಂದೇ ಅವರ ಏಕೈಕ ಗುರಿಯಾಗಿದ್ದಿತ್ತು. ಅವರು ಅದನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಯೋಜನೆಯನ್ನು ಹಾಕಿಕೊಂಡಿದ್ದರು ಮತ್ತು ಅವರು ತಮ್ಮ ಹಿಂದಿನ ಎಲ್ಲಾ ಸೇತುವೆಗಳನ್ನು ಸುಟ್ಟು ಹಾಕಿಕೊಂಡಿದ್ದರು. ತಮ್ಮ ಜೀವಮಾನದ ಏಕೈಕ ಬಹುದೊಡ್ಡ ಲಕ್ಷ್ಯ ಎಲ್ಲಿಯವರೆಗೆ ವಾಸ್ತವದಲ್ಲಿ ಪರಿವರ್ತಿತವಾಗುತ್ತದೆಯೋ ಅಲ್ಲಿಯವರೆಗೆ ಅವರು ತಮ್ಮ ಭರವಸೆಯೊಂದಿಗೆ ಜೋತು ಬಿದ್ದು ಪ್ರಬಲವಾದ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದರು. ಅವರು ಆರೆಂಜ್ಗೆ ಹೋದಾಗ ಸ್ವತಃ ಹೀಗೆ ಹೇಳಿಕೊಳ್ಳಲಿಲ್ಲ, ನನಗೆ ಎಡಿಸನ್ ಇಲ್ಲಿ ಏನಾದರೂ ಕೆಲಸವನ್ನು ನೀಡಬಹುದೇನೋ ಆ ಕುರಿತಂತೆ ಪ್ರಯತ್ನಿಸುತ್ತಿದ್ದೇನೆ ಅಂತ. ಅದರ ಬದಲು ಅವರು ಹೇಳಿದ್ದಿಷ್ಟೇ, ನಾನು ಎಡಿಸನ್ರನ್ನು ಭೇಟಿಯಾಗುತ್ತೇನೆ ಮತ್ತು ಅವರಿಗೆ ಹೇಳಿಬಿಡುತ್ತೇನೆ ನಾನು ಅವರ ಬಿಸ್ನೆಸ್ ಪಾರ್ಟ್ನರ್ ಆಗುತ್ತೇನೆ ಅಂತ. ಅವರು ಹೀಗೆ ಹೇಳಿರಲಿಲ್ಲ, ನಾನು ಎಡಿಸನ್ರ ಕಂಪನಿಯಲ್ಲಿ ನನ್ನ ಗುರಿಯನ್ನು ಸಾಧಿಸಲು ಅಸಫಲನಾದೆ ಅಂತಾದರೆ ಬೇರಿನ್ನೇನಾದರೂ ಅವಕಾಶಕ್ಕೆ ನನ್ನ ಮನಸ್ಸನ್ನು ತೆರೆದಿಡಬಹುದು ಅಂತ. ಅದರ ಬದಲು ಆತ ಹೇಳಿದ್ದಿಷ್ಟೇ, ನಾನು ಈ ಪ್ರಪಂಚದಲ್ಲಿ ಒಂದೇ ಒಂದು ಗುರಿಯನ್ನು ಹೊಂದಲು ಸಂಕಲ್ಪ ಮಾಡಿದ್ದೇನೆ, ಅದೇನೆಂದರೆ ಥಾಮಸ್ ಎಡಿಸನ್ ರೊಂದಿಗೆ ಬಿಸ್ನೆಸ್ ಪಾರ್ಟ್ನರ್ಶಿಪ್. ನಾನು ನನ್ನ ಹಿಂದಿನ ಎಲ್ಲಾ ಸೇತುವೆಗಳನ್ನು ಸುಟ್ಟು ಬಿಡುತ್ತೇನೆ ಮತ್ತು ನನ್ನ ಗುರಿಯನ್ನು ಗಳಿಸಿಕೊಳ್ಳಲು ನನ್ನಲ್ಲಿ ತಕ್ಕಷ್ಟು ಯೋಗ್ಯತೆ ಇದೆ. ಅದೇ ವಿಶ್ವಾಸದೊಂದಿಗೆ ನನ್ನ ಪೂರ್ತಿ ಭವಿಷ್ಯವನ್ನು ಒತ್ತೆಯಾಗಿಡಲು ಸಿದ್ಧನಿದ್ದೇನೆ. ಅವರು ತಮಗೆ ಹಿಂದಕ್ಕೆ ಸರಿಯುವಂತಹ ಯಾವುದೇ ಹಾದಿಯನ್ನು ಉಳಿಸಿಕೊಂಡಿರಲಿಲ್ಲ. ಅವರದ್ದು ಮಾಡು ಇಲ್ಲವೇ ಮಡಿ ಎನ್ನುವಂತಹ ಸ್ಥಿತಿಯಾಗಿದ್ದಿತ್ತು. ಬಾರ್ನ್ಸ್ ಅವರ ಕತೆ ಇದಿಷ್ಟೇ ಎನ್ನಬಹುದು. ಶ್ರೀಮಂತಿಕೆಯ ಕಡೆಗೆ ತಹತಹಿಸುವ ಪ್ರೇರಣೆ, ಇದು ಶೀರ್ಷಿಕೆ. ಹಲವು ವರ್ಷಗಳ ಹಿಂದೆ ಒಬ್ಬ ಯೋಧನ ಮುಖಂಡನ ಮುಂದೆ ಎಂತಹ ಪರಿಸ್ಥಿತಿ ಒದಗಿತು ಎಂದರೆ, ಆತ ಆ ಯುದ್ಧವನ್ನು ಹೇಗಾದರೂ ಗೆಲ್ಲಲೇಬೇಕಿತ್ತು. ಆತ ತನ್ನ ಸೇನೆಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದ ಸೇನೆಯ ಎದುರಿಗೆ ಹೋಗಬೇಕಾಗಿದ್ದಿತ್ತು. ಅಷ್ಟೇ ಅಲ್ಲ, ಸೈನಿಕರ ಸಂಖ್ಯೆಯು ಹೆಚ್ಚಾಗಿತ್ತು. ಆತ ತನ್ನ ಸೈನಿಕರನ್ನು ಹಡಗುಗಳಲ್ಲಿ ತುಂಬಿಸಿದ, ಶತ್ರು ರಾಷ್ಟ್ರದ ತನಕ ಸಮುದ್ರದಲ್ಲಿ ಪಯಣಿಸಿದ, ಸಿಪಾಯಿಗಳನ್ನು ಮತ್ತು ಶಸ್ತ್ರಾಸ್ತ್ರಗಳನ್ನು ಕೆಳಗಿಳಿಸಿದ ಮತ್ತೆ ಆತ ತಾವು ಬಂದ ಹಡಗನ್ನು ಹೊತ್ತಿಸಿ ಬಿಡಲು ಆಜ್ಞಾಪಿಸಿದ. ಯುದ್ಧಕ್ಕೆ ಮೊದಲು ತನ್ನ ಸೈನಿಕರನ್ನು ಸಂಬೋಧಿಸುತ್ತಾ ಆತ ಹೇಳಿದ, ಹಡಗನ್ನು ಹೊತ್ತಿಸಿ ಬಿಡಲಾಗಿರುವುದನ್ನು ನೀವೆಲ್ಲ ಕಂಡಿದ್ದೀರಾ. ಅದರರ್ಥ ನಾವು ಇಲ್ಲಿ ಜಯಗಳಿಸದ ವಿನಾ ಇಲ್ಲಿಂದ ಹಿಂದಿರುಗಿ ಹೋಗುವುದು ಸಾಧ್ಯವೇ ಇಲ್ಲ. ನಮ್ಮೆದುರಿಗೆ ಯಾವುದೇ ಆಯ್ಕೆಗಳಿಲ್ಲ. ನಾವು ಒಂದೋ ಜಯಗಳಿಸಬೇಕು, ಇಲ್ಲವೇ ಇಲ್ಲಿ ಮರಣ ಹೊಂದಬೇಕು. ಅವರು ನಿಜಕ್ಕೂ ಜಯಗಳಿಸಿದರು. ಯಾವನೇ ವ್ಯಕ್ತಿ ತನ್ನ ಜಯವನ್ನು ಗಳಿಸುವುದಕ್ಕೆ ತಯಾರಾಗಿರಬೇಕಿದ್ದಲ್ಲಿ ಆತ ತನ್ನ ಹಡಗನ್ನು ಸುಟ್ಟು ಹಾಕಲು ಸಿದ್ಧನಿರಬೇಕು. ಅಷ್ಟೇ ಅಲ್ಲ, ತಾನು ಹಿಂದಕ್ಕೆ ಸರಿಯುವ ಎಲ್ಲಾ ರಸ್ತೆಗಳನ್ನು ಮುಚ್ಚಿಬಿಡಲು ಇಚ್ಛುಕನಾಗಿರಬೇಕು. ಹೀಗೆ ಮಾತ್ರ ನೀವು ನಿಮ್ಮ ಸಫಲತೆಯ ಅನಿವಾರ್ಯತೆಯನ್ನು ಗಟ್ಟಿ ಮಾಡಿಕೊಳ್ಳಲು ನಿಮ್ಮ ಮಿದುಳಿನಲ್ಲಿ ಗೆದ್ದು ಬರುವ ತಹತಹಿಸುವ ಪ್ರಬಲ ಇಚ್ಛೆಯನ್ನು ಹೊಂದಿರಬೇಕಾಗುತ್ತದೆ. ಶಿಕಾಗೋನ ಭಯಂಕರ ಅಗ್ನಿಕಾಂಡದ ಬಳಿಕ ವ್ಯಾಪಾರಿಗಳ ಒಂದು ಸಮೂಹ ಸ್ಟೇಟ್ ಸ್ಟ್ರೀಟ್ನ ಮೇಲೆ ಸೇರಿತ್ತು. ತಮ್ಮ ತಮ್ಮ ಸ್ಟೋರ್ಸ್ಗಳ ಬೂದಿಯನ್ನು ನೋಡುತ್ತಿದ್ದರು. ಅವರೆಲ್ಲ ಒಂದು ಮೀಟಿಂಗ್ ಅನ್ನು ಕರೆದು ತಾವು ಶಿಕಾಗೋನಲ್ಲಿಯೇ ಮತ್ತೆ ಸ್ಟೋರ್ಸ್ ನಿರ್ಮಾಣ ಮಾಡುವುದೋ ಇಲ್ಲವೇ ಅಮೆರಿಕಾದ ಬೇರೆ ಯಾವುದೇ ಭಾಗದಲ್ಲಿ ಸೂಕ್ತ ನಿವೇಶವನ್ನು ಹುಡುಕಿ ಅಲ್ಲಿ ತಂಗುವುದೋ ಎಂಬುದನ್ನು ನಿರ್ಣಯಿಸಬೇಕಿತ್ತು. ಒಬ್ಬ ವ್ಯಾಪಾರಿಯನ್ನು ಹೊರತುಪಡಿಸಿ ಮಿಕ್ಕವರೆಲ್ಲರೂ ಒಂದು ನಿರ್ಣಯಕ್ಕೆ ಬಂದರು. ಶಿಕಾಗೋವನ್ನು ತೊರೆಯುವುದರಲ್ಲೇ ಹೆಚ್ಚು ಅರ್ಥವಿದೆ ಅಂತ. ಯಾವ ವ್ಯಾಪಾರಿ ಶಿಕಾಗೋನಲ್ಲಿಯೇ ಉಳಿದು ತನ್ನ ಸ್ಟೋರನ್ನು ಮತ್ತೆ ಕಟ್ಟಿ ಬೆಳೆಸುವಂತೆ ಹೇಳಿದ್ದನೋ ಆತ ತನ್ನ ಕರಕಲಾದ ಸ್ಟೋರ್ನ ಕಡೆಗೆ ಬೆರಳನ್ನು ತೋರಿಸುತ್ತಾ ಹೇಳಿದ, ಆತ್ಮೀಯ ಮಿತ್ರರೇ, ನಾನು ಇದೇ ಜಾಗದಲ್ಲಿ ಪ್ರಪಂಚದ ಅತ್ಯಂತ ಮಹಾನ್ ಸ್ಟೋರನ್ನು ಎದ್ದು ನಿಲ್ಲಿಸುವೆ. ಅದು ಎಷ್ಟು ಸಲ ಬೇಕಿದ್ದರೂ ಸುಟ್ಟು ಹೋಗಲಿ. ಈ ವಾಕ್ಯವನ್ನು ಒಂದು ಶತಮಾನದ ಹಿಂದೆ ಹೇಳಲಾಗಿತ್ತು. ಸ್ಟೋರ್ ಅದೇ ಸ್ಥಳದಲ್ಲಿ ನಿರ್ಮಿಸಲಾಗಿತ್ತು. ಇಂದಿಗೂ ಅದು ಅಲ್ಲಿಯೇ ಇದೆ. ಅದೊಂದು ಮಾನಸಿಕತೆಯ ಪ್ರಬಲ ಇಚ್ಛೆಯ ಪ್ರತೀಕವೆನ್ನುವಂತೆ ಒಂದು ಪ್ರತ್ಯಕ್ಷ ಪ್ರಮಾಣವಾಗಿದೆ. ಮಾರ್ಷಲ್ ಫೀಲ್ಡ್ರಿಗೂ ವ್ಯಾಪಾರಿಗಳಂತೆ ತಮ್ಮ ಮೈದಾನವನ್ನು ಬಿಟ್ಟು ಅಥವಾ ಆ ನಗರವನ್ನೇ ಬಿಟ್ಟು ಬೇರೆಲ್ಲಿಗೋ ಹೋಗುವುದು ಸಾಧ್ಯವಿತ್ತು. ಹಾದಿ ಕಠಿಣವಾಗಿತ್ತು ಮತ್ತು ಭವಿಷ್ಯ ಅಂಧಕಾರಮಯವಾಗಿತ್ತು. ಹಾಗಿದ್ದಾಗ ಉಳಿದ ವ್ಯಕ್ತಿಗಳು ತಮ್ಮ ಹಾದಿಯನ್ನು ಬದಲಿಸಿ ರಸ್ತೆಯಲ್ಲಿ ಸುಲಭವೋ ಅತ್ತ ಕಡೆ ಜಾರಿಕೊಂಡರು. ಮಾರ್ಷಲ್ ಫೀಲ್ಡ್ ಮತ್ತು ಅವರ ಸಂಗಡಿಗರು ವ್ಯಾಪಾರಿಗಳ ನಡುವಿನ ಈ ವ್ಯತ್ಯಾಸವನ್ನು ಅರಿತುಕೊಂಡಿದ್ದರು. ಯಾಕೆಂದರೆ ಎಲ್ಲಾ ಸಫಲ ಮತ್ತು ಅಸಫಲ ವ್ಯಕ್ತಿಗಳ ನಡುವೆ ಇರುವುದೇ ಈ ಅಂತರ. ಪ್ರತಿಯೊಬ್ಬ ವಯಸ್ಕ ವ್ಯಕ್ತಿ ಹಣದ ವ್ಯವಹಾರವನ್ನು ಬಲ್ಲವನು ಹಣವನ್ನು ಬಯಸುತ್ತಿರುತ್ತಾನೆ. ಕೇವಲ ಬಯಸುವುದರಿಂದ ಸಂಪತ್ತು ಬಂದು ಬೀಳುವುದಿಲ್ಲ. ಸಂಪತ್ತು ನಿಶ್ಚಿತ ರೂಪದಿಂದ ಬರುತ್ತದೆ. ಹಾಗೆ ಸಂಪತ್ತನ್ನು ಪಡೆಯಲು ಪ್ರಬಲವಾದ ಇಚ್ಛೆ ಇದ್ದಾಗಷ್ಟೇ. ಎಂತಹ ಇಚ್ಛೆ ಅಂದರೆ ಅದು ಹೃದಯಪೂರ್ವಕವಾಗಿ ಆವರಿಸಿಕೊಂಡಿರಬೇಕು ಮತ್ತು ಸ್ಥಾಯಿ ಮಾನಸಿಕ ಅವಸ್ಥೆಯನ್ನು ಹೊಂದಿರಬೇಕು. ಸಂಪತ್ತನ್ನು ಪಡೆಯಲು ಯೋಜನೆಯನ್ನು ಹಾಕಿಕೊಂಡಿರಬೇಕು ಅಥವಾ ನಿಶ್ಚಿತ ರೂಪದಿಂದ ಆ ಸಂಪತ್ತನ್ನು ಶೋಧಿಸಿದ್ದಿರಬೇಕು ಮತ್ತು ಈ ಯೋಜನೆಯಲ್ಲಿ ದೃಢವಾದ ಸಂಕಲ್ಪ ಹಾಗೂ ನಿಷ್ಠೆಯನ್ನು ಸಮರ್ಪಿಸಿಕೊಂಡರೆ ಮತ್ತು ಅಸಫಲತೆಯನ್ನು ಗುರುತಿಸಲು ನಿರಾಕರಿಸಿದ್ದೇ ಆದಲ್ಲಿ ಯಶಸ್ಸು ನಿಶ್ಚಿತ. ಮುಂದಿನ ಶೀರ್ಷಿಕೆ, ಪ್ರಬಲ ಇಚ್ಛೆಯನ್ನು ಚಿನ್ನವಾಗಿ ಬದಲಿಸುವ ವಿಧಾನ. ಶ್ರೀಮಂತಿಕೆಯನ್ನು ಪ್ರಬಲ ಇಚ್ಛೆಯ ಮೂಲಕ ವಾಸ್ತವಕ್ಕೆ ಬದಲಿಸುವ ಒಂದು ವಿಧಾನವಿದೆ. ಈ ವಿಧಾನದಲ್ಲಿ 6 ನಿಶ್ಚಿತ ಪ್ರಾಕ್ಟಿಕಲ್ ಆಗಿರುವ ಹೆಜ್ಜೆಗಳಿವೆ. ಮೊದಲನೆಯದು, ನೀವು ಪ್ರಬಲ ಇಚ್ಛೆಯನ್ನು ಬಳಸಿ ಅದನ್ನು ಪಡೆಯಲು ನಿಮ್ಮ ಮನಸ್ಸಿನಲ್ಲಿ ಹಣದ ಆ ನಿಶ್ಚಿತ ಪ್ರಮಾಣವನ್ನು ಯೋಚಿಸತಕ್ಕದ್ದು. ನಾನು ಬಹಳಷ್ಟು ಹಣವನ್ನು ಬಯಸುತ್ತೇನೆ ಎಂದು ಹೇಳುವುದರಿಂದ ಏನೂ ಪ್ರಯೋಜನವಿಲ್ಲ. ಒಂದು ನಿರ್ದಿಷ್ಟ ಮೊತ್ತ ಹಣವನ್ನು ಯೋಚಿಸಿ ಯೋಚಿಸಿ. ಈ ನಿಶ್ಚಿತ ರಕಂನ ಹಿಂದೆ ಒಂದು ಮನೋವೈಜ್ಞಾನಿಕ ಕಾರಣವಿರುತ್ತದೆ. ಈ ಕುರಿತಂತೆ ಮುಂದಿನ ಅಧ್ಯಾಯದಲ್ಲಿ ವಿಸ್ತಾರವಾಗಿ ಸ್ಪಷ್ಟಪಡಿಸಲಾಗಿದೆ. ಎರಡನೆಯದ್ದು, ಯಾವ ಹಣದ ಬಗೆಗೆ ನೀವು ಪ್ರಬಲ ಇಚ್ಛೆಯನ್ನು ವ್ಯಕ್ತಪಡಿಸಲು ಬಯಸುವಿರೋ ಅದಕ್ಕೆ ಬದಲಾಗಿ ನೀವೇನು ನೀಡಲು ಬಯಸುವಿರಿ ಅದನ್ನು ತೀರ್ಮಾನಿಸತಕ್ಕದ್ದು. ನಿಜ ಹೇಳಬೇಕೆಂದರೆ ಈ ಪ್ರಪಂಚದಲ್ಲಿ ಪುಕ್ಕಟ್ಟೆಯಾಗಿ ಏನನ್ನೂ ಪಡೆಯಲು ಸಾಧ್ಯವಿಲ್ಲ. ಮೂರನೆಯದ್ದು, ನಿಮ್ಮ ಇಚ್ಛಿತ ಹಣದ ರಾಶಿಯನ್ನು ಪಡೆಯುವುದಕ್ಕೆ ಒಂದು ನಿರ್ದಿಷ್ಟ ದಿನಾಂಕವನ್ನು ನಿಶ್ಚಯಿಸಿ. ನಾಲ್ಕನೆಯದ್ದು, ನಿಮ್ಮ ಪ್ರಬಲ ಇಚ್ಛೆಯನ್ನು ಹೇಗೆ ಸಾಕಾರಗೊಳಿಸಲು ಸಾಧ್ಯ ಎಂಬುದಕ್ಕೆ ಒಂದು ಯೋಜನೆಯನ್ನು ತಯಾರಿಸಬೇಕು. ನಂತರ ನೀವು ತಯಾರಾಗಿರಿ ಇಲ್ಲವೇ ಇಲ್ಲದಿರಿ, ಏಕ್ದಂ ಕೆಲಸದಲ್ಲಿ ತೊಡಗಿಕೊಂಡಿರಿ ಮತ್ತು ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತನ್ನಿರಿ. ಐದನೆಯದ್ದು, ನೀವೆಷ್ಟೇ ಹಣವನ್ನು ಪಡೆಯಲು ಬಯಸುವಿರೋ ಅದರ ಸಮಯದ ಸೀಮೆ ಹಾಗೂ ಆ ಹಣದ ಮೊತ್ತಕ್ಕೆ ಬದಲಾಗಿ ನೀವೇನನ್ನು ನೀಡಲು ಬಯಸುವಿರಿ ಮತ್ತು ಆ ಯೋಜನೆಯೊಂದಿಗೆ ನೀವು ಯಾರ ಮುಖಾಂತರ ಹಣವನ್ನು ಪಡೆಯಲು ಬಯಸುವಿರಿ, ಈ ಎಲ್ಲಾ ವಿವರಗಳನ್ನು ಸಂಕ್ಷಿಪ್ತವಾಗಿ ಸ್ಪಷ್ಟವಾಗಿ ಒಂದೆಡೆ ಬರೆದಿಡಬೇಕು. ಆರನೆಯದ್ದು, ನೀವು ಬರೆದುಕೊಂಡಿರುವ ಹೇಳಿಕೆಯನ್ನು ದಿನಕ್ಕೆ 2 ಸಲ ಎನ್ನುವಂತೆ ಜೋರಾಗಿ ಓದಬೇಕು. ಒಮ್ಮೆ ರಾತ್ರಿ ಮಲಗುವ ಮೊದಲು ಮತ್ತು ಇನ್ನೊಮ್ಮೆ ಬೆಳಗ್ಗೆ ಎದ್ದ ಕೂಡಲೇ. ನೀವು ಓದುವ ವೇಳೆ ಹೀಗೆ ಅನುಭವಿಸುತ್ತಾ ವಿಶ್ವಾಸ ಪಡುತ್ತಾ ಓದಿರಿ. ಹಣದ ಮೊತ್ತ ಇದೀಗ ನಿಮ್ಮ ಬಳಿಯಲ್ಲಿ ಬಂದು ಸೇರಿದೆ ಎನ್ನುವ ಹಾಗೆ. ಈ 6 ಹೆಜ್ಜೆಗಳಲ್ಲಿ ವಿವರಿಸಲಾದ ನಿರ್ದೇಶಕಗಳನ್ನು ನೀವು ಮನಸಾ ಪಾಲಿಸುವುದು ಅವಶ್ಯವಿದೆ. ಮಹತ್ವಪೂರ್ಣವಾದುದೆಂದರೆ ನೀವು ಆರನೇ ಹೆಜ್ಜೆಯನ್ನು ಮಹತ್ತಿಕೆಯೊಂದಿಗೆ ಅನುಸರಿಸಬೇಕು. ಆರನೇ ಹೆಜ್ಜೆಯನ್ನು ಮಹತ್ತಿಕೆಯೊಂದಿಗೆ ಅನುಸರಿಸಬೇಕು. ನಿಮ್ಮ ಬಳಿಯಲ್ಲಿ ಅಷ್ಟೊಂದು ಮೊಬಲಗು ಸದ್ಯ ಇಲ್ಲವಲ್ಲ ಎಂಬ ಬಗ್ಗೆ ನೀವು ಆಕ್ಷೇಪ ಎತ್ತಬಹುದು. ಇಲ್ಲಿ ಪ್ರಬಲವಾದ ಇಚ್ಛೆ ನಿಮಗೆ ಸಹಾಯ ಮಾಡಬಹುದು. ನೀವು ನಿಜಕ್ಕೂ ಶ್ರೀಮಂತರಾಗುವುದಕ್ಕೆ ಪ್ರಬಲ ಇಚ್ಛೆ ಇದ್ದಿದ್ದೇ ಆದಲ್ಲಿ ಮತ್ತು ಅದು ನಿಮಗೆ ನಿಮ್ಮ ಏಕೈಕ ಗುರಿಯಾಗಿದ್ದಲ್ಲಿ ನಿಮಗೆ ಸ್ವತಃ ಹಾಗೊಂದು ವಿಶ್ವಾಸವನ್ನು ಹೊಂದುವುದಕ್ಕೆ ಯಾವುದೇ ಕಷ್ಟವಾಗಲಾರದು. ಲಕ್ಷ್ಯವೆಂದರೆ ಶ್ರೀಮಂತನಾಗುವ ಪ್ರಬಲ ಇಚ್ಛೆ ಮತ್ತು ಅದನ್ನು ಗಳಿಸಿಕೊಳ್ಳಲು ನಿಮ್ಮಲ್ಲಿ ಅಷ್ಟೊಂದು ಮೊಬಲಗು ಈಗಾಗಲೇ ಬಂದಿದೆ ಎಂದು ನೀವು ಸ್ವತಃ ವಿಶ್ವಾಸ ಹೊಂದಲು ತಕರಾರು ಏನಿದೆ ಹೇಳಿ? ಗೆಳೆಯರೇ, ಇಲ್ಲಿಗೆ ನಿಲ್ಲಿಸುವ. ಏನ್ ಹೇಳ್ತಾ ಇದ್ದಾರೆ ಲೇಖಕರು ಇಲ್ಲಿ ಅಂದ್ರೆ, ಇವತ್ತು ಬಹಳಷ್ಟು ಜನ ನನಗೆ ಈ ಆಸೆ ಇದೆ, ಆ ಆಸೆ ಇದೆ ಅಂತ ಹೇಳ್ತಿರ್ತಾರೆ, ದೊಡ್ಡ ದೊಡ್ಡ ಕನ್ಸುಗಳನ್ನ ಕಾಣ್ತಾ ಇರ್ತಾರೆ. ಆದ್ರೆ ಎಲ್ಲದಕ್ಕೂ ಒಂದು ಬ್ಯಾಕಪ್ ಆಪ್ಷನ್, ಇನ್ನೊಂದು ಇದು ಕೆಲಸ ಮಾಡ್ಲಿಲ್ಲ ಅಂದ್ರೆ ಇನ್ನೊಂದು ದಾರಿ ಅಂತ ಹುಡುಕ್ತಾ ಇರ್ತೀವಿ. ಲೇಖಕರು ಏನ್ ಹೇಳ್ತಾರೆ ಅಂದ್ರೆ, ನೀವು ಒಂದು ಪ್ರಬಲವಾದ ಗುರಿ, ಇದು ನನ್ನ ಜೀವನದ ಮುಖ್ಯವಾದ ಗುರಿ ಅಂತ ನೀವು ಹೇಳೋದಾದ್ರೆ ಆ ಗುರಿ ಬಿಟ್ಟು ಬೇರೆ ಯಾವ ದಾರಿಗಳು ನಿಮ್ಮ ಹತ್ರ ಇರಬಾರ್ದು. ಆ ರೀತಿ ಯಾವಾಗ ನೀವು ನಿಮ್ಮ ಜೀವನವನ್ನ ಸೃಷ್ಟಿಸ್ಕೊಳ್ತೀರಾ ಆವಾಗ ಖಂಡಿತ ಜಯ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಇದು ಸ್ವಲ್ಪ ಎಕ್ಸ್ಟ್ರೀಮ್ ಅನ್ನಿಸ್ಬೋದು. ಸರ್ ಹೆಂಗ್ ಸರ್ ಹಿಂಗ್ ಮಾಡೋದಕ್ಕಾಗತ್ತೆ, ಸ್ವಲ್ಪ ಸೇಫ್ಟಿನೂ ನೋಡ್ಬೇಕಲ್ಲ, ಮನೆಯವ್ರು ಇರ್ತಾರೆ, ಎಲ್ಲಾರು ಇರ್ತಾರೆ, ಸೇಫ್ಟಿನೂ ಬೇಕಲ್ವಾ ಅಂತ ನೀವು ಹೇಳ್ಬೋದು. ಗೆಳೆಯರೆ, ನಾನು ಅದನ್ನ ಒಪ್ಕೊಳ್ತೀನಿ. ನೋಡಿ, ನೀವ್ ಇದನ್ನ ಒಪ್ಕೊಳ್ಳೇಬೇಕು. ಯಾರು ಈ ಮಟ್ಟಕ್ಕೆ ಒಂದು ಡೆಡಿಕೇಶನ್ ಅಥವಾ ಒಂದು ಡಿಟರ್ಮಿನೇಷನ್, ದೃಢೀಕರಣ, ದೃಢ ಮನಸ್ಸಿನೊಂದಿಗೆ ಒಂದು ನಿರ್ಧಾರ ತಗೊಳ್ತಾರೆ, ಅವ್ರಿಗೆ ಹೆಂಗೋ ಪ್ರಕೃತಿ ಸಹಾಯ ಮಾಡೇ ಮಾಡುತ್ತೆ. ಇದೇ ಆಕರ್ಷಣೆಯ ನಿಯಮ. ಆದ್ರೆ ನಿಮಗೆ ಅದು ತುಂಬಾ ಕಷ್ಟ ಆಗ್ತಿದೆ, ನನ್ನ ಕೈಯಲ್ಲಿ ಮಾಡಕ್ಕಾಗಲ್ಲ ಅಂದ್ರೆ ತೊಂದರೆ ಇಲ್ಲ, ನೀವು ದಾರಿಗಳನ್ನ ಇಟ್ಕೊಳ್ಳಿ, ಇನ್ನೆರಡು ಆಪ್ಷನ್ಗಳನ್ನ ಇಟ್ಕೊಳ್ಳಿ. ಇದು ನನ್ನ ವೈಯಕ್ತಿಕ ವಿಶ್ಲೇಷಣೆ ಅಷ್ಟೇ. ಆದರೆ ಮನಸ್ಸಿನಲ್ಲಿ ನೀವು ನಿರ್ಧಾರ ಮಾಡಿ, ಇದು ನನಗೆ ಬೇಕೇ ಬೇಕು, ಇದು ನನಗೆ ಬಹಳ ಮುಖ್ಯವಾದ ಒಂದು ವಿಷಯ, ಇದಕ್ಕೆ ನಾನು ಸಂಪೂರ್ಣವಾಗಿ ನಾನು ಎಫರ್ಟ್ ಹಾಕ್ತೀನಿ ಅಂತ ನೀವು ನಿರ್ಧಾರ ಮಾಡಿ ಕೆಲಸ ಮಾಡಿ. ಅಂದ್ರೆ ನಾನು ಹೇಳ್ತಾ ಇದ್ದೀನಿ, ಬೇರೆ ಆಪ್ಷನ್ಸ್ ಇಟ್ಕೊಳ್ಳೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈ ಆಪ್ಷನ್ ಆಗ್ಲೇಬೇಕು ಅನ್ನೋ ಒಂದು ದೃಢ ಸಂಕಲ್ಪ ಇಟ್ಕೊಂಡು ಕೆಲಸ ಮಾಡಿ. ಖಂಡಿತ ನಿಮ್ ಕೈಯಲ್ಲಿ ಬೇರೆ ಎಲ್ಲ ಆಪ್ಷನ್ಸ್ನು ಮರೆತು ಇದರ ಮೇಲೆ ಸಂಪೂರ್ಣವಾಗಿ ಫೋಕಸ್ ಮಾಡಕ್ಕಾದ್ರೆ ಮಾಡಿ. ಯಾಕಂದ್ರೆ ಅದು ಶಾರ್ಟ್ ಶಾರ್ಟ್ ನಿಮ್ಗೆ ಯಶಸ್ಸನ್ನ ತಂದು ಕೊಡುತ್ತೆ. ಯಶಸ್ಸನ್ನ ಖಂಡಿತ ಪಡ್ಕೋಬೇಕು ಅಂದ್ರೆ ಅದೇ ದಾರಿ. ನೀವು ಯಶಸ್ಸಲ್ಲಿ ಕಂಡೀಷನ್ಸ್ ನ ಹಾಕೊಂಡ್ರೆ, ಇದಾಗ್ಲಿಲ್ಲ ಅಂದ್ರೆ ಇದು ಮಾಡ್ತೀನಿ ಅಂತ, ಯಶಸ್ಸು ನಿಮ್ಗೆ ಕಂಡೀಷನ್ಸ್ ಕೊಡುತ್ತೆ. ನಿಮ್ಗೆ ತಡ ಆಗ್ಬೋದು, ಸಮಯ ಹೆಚ್ಚಾಗ್ತಾ ಹೋಗ್ಬೋದು, ಮತ್ತೆ ನಿಮ್ಮ ಆಕರ್ಷಣಾ ಶಕ್ತಿ ಸ್ವಲ್ಪ ವೀಕ್ ಆಗಿರುತ್ತೆ. ಯಾರು ದೃಢ ಮನಸ್ಸಿನಿಂದ ಇದೇ ನನಗ್ ಬೇಕು ಅಂತ ಕೆಲಸ ಮಾಡ್ತಾರೋ ಅವ್ರು ಖಂಡಿತ ಯಶಸ್ಸು ಸಿಕ್ಕೇ ಸಿಗತ್ತೆ. ಇದು ನೀವು ಎಷ್ಟೊಂದು ಜನರನ್ನ ಜೀವನದಲ್ಲಿ ನೋಡಿರ್ಬೋದು. ಆದರೆ ಇಲ್ಲಿ ಕೆಲವು ವಿಷಯಗಳನ್ನ ಹೇಳ್ತೀನಿ. ಇದು ಒಳಗಿಂದ ಬರಬೇಕು ಗೆಳೆಯರೆ. ಎಷ್ಟೊಂದ್ ಜನ ಏನ್ ಮಾಡ್ತಾರೆ, ಪುಸ್ತಕವನ್ನ ಓದ್ಬಿಟ್ಟು ಪುಸ್ತಕದಲ್ಲಿ ಹೇಳಿದ್ದಾರೆ ನಾನು ಎಲ್ಲಾ ಆಪ್ಷನ್ಗಳನ್ನು ನಾನು ತೆಗೆದ್ಬಿಟ್ರೆ ನನ್ನ ಜೀವನದಲ್ಲಿ ಇದೊಂದು ಗುರಿ ಇಟ್ಕೊಂಡ್ರೆ ನನಗೆ ಖಂಡಿತ ಅದು ಸಿಗುತ್ತೆ, ಹಾಗಾಗಿ ನಾನು ಎಲ್ಲಾ ಆಪ್ಷನ್ಸ್ಗಳನ್ನು ತೆಗ್ದಾಕ್ಬಿಡ್ತೀನಿ ಅಂತ ಹೇಳಿ ನಾವು ಮಾಡ್ತೀವಿ. ಆದ್ರೆ ಅದು ಒಳಗಿಂದ ಬಂದಿರಲ್ಲ. ಉದಾಹರಣೆ, ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾನು ಮಾಡ್ತೀನಿ, ಇದನ್ನ ಮಾಡಿದೀನಿ ಎಷ್ಟೊಂದ್ ಸರ್ತಿ. ಸಣ್ಣ ವಯಸ್ಸಿನಲ್ಲಿ ಕೇಬಲ್ ಇದ್ರೆ ಮನೆಯಲ್ಲಿ ಓದೋದಕ್ ಮನ್ಸ್ ಬರಲ್ಲ, ಕೇಬಲ್ ತೆಗೆದ್ಬಿಟ್ಟು ಸಂಪೂರ್ಣವಾಗಿ ಓದೋದ್ರಲ್ಲಿ ತೊಡಗಿಸ್ಕೊಳ್ತೀನಿ, ಬೇರೆ ಯಾವ್ದು ಡಿಸ್ಟ್ರಾಕ್ಷನ್ ಇರಬಾರ್ದು ಅಂತ ಹೇಳಿ ಕೇಬಲ್ ಎಲ್ಲ ತೆಗೆಸ್ಬಿಡ್ತಾ ಇದ್ದೆ. ಒಂದ್ ವಾರ ಬಿಟ್ಟು ಹೋಗ್ಬಿಟ್ಟು ಎಲ್ಲಾದ್ರೂ ಕನೆಕ್ಷನ್ ಕೊಡೋದಕ್ ಪ್ರಯತ್ನ ಪಡ್ತಿದ್ದೆ ಕೇಬಲ್ಗೆ. ಯಾಕಂದ್ರೆ ಮನಸ್ಸಿನಲ್ಲಿಂದ ಅದು ಒಳಗಿಂದ ಬಂದಿಲ್ಲ ನಿರ್ಧಾರ. ಯಾವ್ದೋ ಪುಸ್ತಕವನ್ನ ಓದಿ ಯಾರೋ ಹೇಳೋದ್ನ ಕೇಳಿ ಬಂದಿದೆ ನಿರ್ಧಾರ. ಆದ್ರೆ ಮನಸ್ಸಿಂದ ಬಂದಿಲ್ದೇ ಇದ್ದಾಗ ನಿಮ್ಗೆ ಆ ಒಂದು ಮಾನಸಿಕ ಸ್ಥೈರ್ಯ ಸಿಗಲ್ಲ, ಮಾನಸಿಕ ಒಂದು ಛಲ, ಧೈರ್ಯ, ಅದಕ್ಕೆ ಬೇಕಿರೋ ಒಂದು ಶಕ್ತಿ ನಿಮ್ಮಲ್ಲಿ ಇರಲ್ಲ. ಮತ್ತೆ ನೀವು ಹಿಂದಿನ ಚಾಳಿಗೆ ಬೇಗ ಹೋಗ್ಬಿಡ್ತೀರ. ಹಾಗಾಗಿ ಬರೀ ಪುಸ್ತಕವನ್ನ ಓದಿ ನೀವು ಪುಸ್ತಕದಲ್ಲಿ ಹೇಳಿದ್ದಾರೆ ಅಂತ ಮಾಡಬೇಡಿ, ಅದರ ಒಂದು ನಿಜಾಂಶವನ್ನ ನೀವು ಕಂಡುಕೊಳ್ಳಿ. ಮತ್ತೆ ನಿಮ್ಮನ್ನ ನೀವು ಮುಖ್ಯವಾಗಿ ಕೇಳಬೇಕಾಗಿರೋ ಪ್ರಶ್ನೆ, ನಿಮ್ಗೆ ಇದು ನಿಜವಾಗ್ಲೂ ಅಷ್ಟು ಬೇಕಾ? ನನ್ನ ಸಿನಿಮಾ ವರ್ಕ್ಶಾಪ್ಸ್ ನಲ್ಲೂ ಬಹಳಷ್ಟು ಜನ ಬರ್ತಾರೆ, ನಂಗೆ ಸಿನಿಮಾ ಮಾಡ್ಲೇಬೇಕು ಅಂತ ಬರ್ತಾರೆ. ಒಂದ್ ಸಿನಿಮಾ ಮಾಡಿದ್ದೆ ಅವ್ರಿಗೆ ಸಾಕಾಗೋಗ್ಬಿಡುತ್ತೆ, ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ನಂಗೆ ಅಲ್ಲಿ ಗೊತ್ತಾಗತ್ತೆ, ಅದೇನ್ ತಪ್ಪು ಅಂತಲ್ಲ, ಆದ್ರೆ ಅಲ್ಲಿ ಗೊತ್ತಾಗತ್ತೆ ಅವರಲ್ಲಿ ಅಷ್ಟು ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಎಲ್ಲೋ ಒಂದು ಮನ್ಸಲ್ಲಿ ಆಸೆ ಇತ್ತು, ಅದಕ್ಕಾಗಿ ಬಂದಿದ್ದಷ್ಟೇ. ಆದ್ರೆ ಸಿನಿಮಾನಲ್ಲಿ ಒಂದು ಸ್ಟಾರ್ ಆಗ್ಬೇಕು, ಸಿನಿಮಾ ಇಂಡಸ್ಟ್ರಿನಲ್ಲೇ ನನ್ನ ಜೀವನವನ್ನ ರೂಪಿಸ್ಕೋಬೇಕು ಅಂತ ಅವರಲ್ಲಿ ಆ ದೃಢ ಸಂಕಲ್ಪ ಇರ್ಲಿಲ್ಲ ಅನ್ನೋದು ಅಲ್ಲೇ ಅರ್ಥ ಆಗುತ್ತೆ. ಈಗ ನನ್ನ ಉದಾಹರಣೆ ತಗೊಂಡ್ರೆ, ನಾನು ಕಳೆದ 10 ವರ್ಷಗಳಿಂದ ಎಷ್ಟೇ ಕಷ್ಟ ಆದ್ರೂ ಏನೇ ಆದ್ರೂ ಸಿನಿಮಾ ಬಿಟ್ಟು ಬೇರೆ ಏನೋ ನನ್ನ ತಲೆಗೆ ಯೋಚನೆನೇ ಬರಲ್ಲ. ಯಾಕಂದ್ರೆ ಇದು ಒಳಗಿಂದ ನನಗ್ ಬಂದಿದೆ ಈ ಆಸೆ. ಹಾಗಾಗಿ ಈ ಒಳಗಿಂದ ಹೇಗ್ ಸರ್ ಆಸೆನ ಬದಸ್ಕೊಳ್ಳೋದು ಅಂದ್ರೆ, ಸಂಘ ಗೆಳೆಯರೆ. ನೀವು ದೊಡ್ಡ ದೊಡ್ಡ ಜನರ ಜೊತೆ ನಿಮ್ಮ ಒಡನಾಟ ಇಟ್ಕೊಂಡಾಗ, ದೊಡ್ಡ ದೊಡ್ಡ ಆಲೋಚನೆಗಳ ಬಗ್ಗೆ ನೀವು ನಿಮ್ಮನ್ನ ನೀವು ಅದಕ್ಕೆ ಅರ್ಪಿಸ್ಕೊಂಡಾಗ, ಅಂದ್ರೆ ಪುಸ್ತಕಗಳನ್ನ ಓದಿದಾಗ, ಮತ್ತೆ ನ್ಯೂಸ್ ಅಲ್ಲಿ ನೀವು ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡಾಗ ನಿಮಗೆ ಒಳಗಿಂದ ಎಲ್ಲೋ ಒಂದ್ ಕಡೆ ಆ ಸ್ಫೂರ್ತಿ ಬರ್ಬೋದು, ಆ ಉತ್ಸಾಹ ಬರ್ಬೋದು. ಒಳಗಿಂದ ಬಂದು ನೀವು ಒಂದು ನಿರ್ಧಾರವನ್ನ ತಗೊಂಡಾಗ ಖಂಡಿತ ಅದು ನಿಮಗೆ ಆಕರ್ಷಣೆ ಮಾಡೋದಕ್ಕೆ ಸಹಾಯ ಮಾಡೇ ಮಾಡುತ್ತೆ. ಮತ್ತೆ ಆ 6 ಸ್ಟೆಪ್ಸ್ ನ ಏನ್ ಹೇಳೋದು ಅದು ಕೂಡ ಬಹಳ ಮುಖ್ಯ ಗೆಳೆಯರೆ. ಎಷ್ಟಕ್ಕೆಷ್ಟು ನಾವು ನಿರ್ದಿಷ್ಟವಾಗಿ ಒಂದು ವಿಷಯವನ್ನ ನಿರ್ಧಾರ ಮಾಡ್ತೀವೋ, ಅಂದ್ರೆ ಅದೇ ಅವ್ರು ಹೇಳ್ತಾರೆ ಅಲ್ವಾ, ಇಷ್ಟು ಹಣ ನನಗೆ ತುಂಬಾ ಹಣ ಬೇಕು ಅಂದ್ರೆ ತುಂಬಾಗೆ ಅರ್ಥನೇ ಇಲ್ಲ. ಒಬ್ಬೊಬ್ಬರಿಗೂ ತುಂಬಾ ಅನ್ನೋದಕ್ಕೆ ಅರ್ಥ ಬದಲಾಗ್ತಾನೆ ಇರುತ್ತೆ. ಸೊ ನನಗೆ 1 ಕೋಟಿ ಬೇಕು. ಆ 1 ಕೋಟಿಗೆ ನೋಡಿ, ಆಕರ್ಷಣೆ ನಿಯಮವನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಕೆಲವೊಮ್ಮೆ ನಾವು 1 ಕೋಟಿ ಬೇಕು ಅಂತೀವಿ, ಆದ್ರೆ ಅದಕ್ಕೆ ಏನು ಒಂದು ಕಾರಣ ಇರಲ್ಲ. ಸುಮ್ನೆ ಯಾರೋ ಹೇಳಿದಾರೆ ಆಕರ್ಷಣೆ ನಿಯಮ ಕೆಲಸ ಮಾಡುತ್ತೆ, ನಾನು 1 ಕೋಟಿ ಬೇಕು ಅಂತೀವಿ. ಅದು ಕೆಲಸ ಮಾಡಲ್ಲ ಗೆಳೆಯರೆ. ನಿಮಗೆ 1 ಕೋಟಿ ಬೇಕು ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನೊಂದು ಸಿನಿಮಾ ಮಾಡ್ತಾ ಇದ್ದೀನಿ, ಅದಕ್ಕೆ ನಾನು 1 ಕೋಟಿ ಬೇಕು. ಏನಕ್ಕೆ? 50,000 ಫಿಲಿಂ ಮಾಡೋದಕ್ಕೆ, 50,000 ಮಾರ್ಕೆಟಿಂಗ್ ಮಾಡೋದಕ್ಕೆ. ಸೊ ಕರೆಕ್ಟ್ ಆಗಿ ನನಗೆ 1 ಕೋಟಿ ಏನಕ್ಕೆ ಬೇಕು ಅಂತ ಒಂದು ಕಾರಣ ಇದೆ. ಮತ್ತೆ ಆ ಕಾರಣ, ನಿರ್ದಿಷ್ಟವಾದ ಕಾರಣ ಇದ್ಮೇಲೆ ಅದಕ್ಕೊಂದು ಆಕ್ಷನ್ ಪ್ಲಾನ್ ಹಾಕೋಬೇಕು. ನಾನು ಹೇಗೆ ಅದನ್ನ ಮಾಡ್ತೀನಿ. ನಿಮಗೆ ಈ ಕ್ಷಣದಲ್ಲಿ ಎಲ್ಲವೂ ಕ್ಲಾರಿಟಿ ಇಲ್ಲದೆ ಇರ್ಬೋದು, ಆದ್ರೆ ಈ ಕ್ಷಣದಲ್ಲಿ ಏನೆಲ್ಲ ನಿಮಗೆ ಕ್ಲಾರಿಟಿ ಇದೆಯೋ ಅಷ್ಟನ್ನ ಇಟ್ಕೊಂಡು ನೀವು ಒಂದು ಆಕ್ಷನ್ ಪ್ಲಾನ್ ಹಾಕೋಬೇಕು. ಮತ್ತೆ ಮೂರನೇ ಹಂತ ಅವ್ರು ಹೇಳೋದು, ಈ ಕ್ಷಣದಲ್ಲಿ ನೀವು ಏನ್ ಮಾಡೋದಕ್ಕಾಗುತ್ತೋ, ಈ ಕ್ಷಣದಲ್ಲಿ ನೀವು ಏನು ಒಂದು ಸ್ಟೆಪ್ ತಗೊಳ್ಳೋದಕ್ಕಾಗುತ್ತೋ, ಯಾರನ್ನೋ ಹೋಗಿ ಮಾತಾಡೋದಾಗಿರ್ಲಿ, ಯಾರ ಹತ್ರನೋ ಹೋಗಿರ್ಲಿ, ಹಣದ ಬಗ್ಗೆ ಚರ್ಚೆ ಮಾಡೋದಾಗಿರ್ಲಿ, ಅದನ್ನ ಮಾಡೋದಕ್ಕೆ ಶುರು ಮಾಡಿ. ಮತ್ತೆ ನಿಮ್ಮ ಪ್ಲಾನ್ಗೆ ಬೇರೆ ಆಪ್ಷನ್ಗಳನ್ನ ಇಟ್ಕೋಬೇಡಿ. ಇದು ಒಂದೇ ನನಗ್ ಬೇಕು ಅಂತ ಅದರಲ್ಲಿ ಸಂಪೂರ್ಣವಾಗಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳಿ. ಮತ್ತೆ ಮತ್ತೆ ನೀವು ಒಂದು ಇಚ್ಛೆಯಿಂದ ಇನ್ನೊಂದು ಇಚ್ಛೆಗೆ ಹೋಗ್ತಾ ಅಥವಾ ಮಲ್ಟಿಪಲ್ ಬೇರೆ ಬೇರೆ ದಾರಿಗಳನ್ನ ನೀವು ನೋಡ್ತಾ ಇದ್ರೆ ಖಂಡಿತ ನಿಮ್ಮ ಇಚ್ಛೆಯ ಶಕ್ತಿ ಕಡಿಮೆ ಆಗ್ತಾನೆ ಹೋಗುತ್ತೆ. ಸೊ ಅದು ಒಂದೇ ಇಚ್ಛೆಯ ಮೇಲೆ ನೀವು ಸಂಪೂರ್ಣವಾಗಿ ಗಮನ ಇಡಿ. ಮತ್ತೆ ಒಂದು ದಿನಾಂಕವನ್ನ ಕೊಟ್ಕೊಳ್ಳಿ. ಯಾವುದೇ ಗುರಿ ಆಗ್ಲಿ, ಯಾವುದೇ ಒಂದು ಆಸೆ ಆಗ್ಲಿ, ಅದಕ್ಕೊಂದು ಸಮಯ ಕೊಟ್ಕೊಳ್ಳೋದು ಬಹಳ ಉತ್ತಮ. ಇಲ್ಲಿ ಒಂದು ಸೂಕ್ಷ್ಮತೆ ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸಮಯ ಕೊಟ್ಟ ಮೇಲೆ ಆ ಸಮಯನ ನೋವು ಕೊಡೋ ತರ ಒಂದು ಸಮಯವನ್ನಾಗಿ ಮಾಡ್ಕೋಬೇಡಿ.
ಸಮಯ ಏನಕ್ಕೆ ಕೊಡೋದು ಅಂದ್ರೆ, ಪ್ರಕೃತಿಗೆ ಒಂದು ಸಮಯವನ್ನ ನೀವು ಕೊಟ್ಟಾಗ ಪ್ರಕೃತಿಗೂ ಒಂದು ಡೇಟ್ ಅನ್ನ ಕೊಡ್ತಾ ಇದ್ದೀರಾ, ಮತ್ತೆ ನಿಮ್ಮ ಮನಸ್ಸಲ್ಲೂ ಒಂದು ಗುರಿ ಇದೆ, ಈ ದಿನದಲ್ಲಿ ಆಗ್ಬೇಕು ಅನ್ನೋ ಒಂದು ಗುರಿ ಇದೆ. ಎಷ್ಟೊಂದ್ ಜನ ಬಂದ್ ನನಗೆ ಹೇಳ್ತಿರ್ತಾರೆ, ಸರ್ ನಾನು 30ನೇ ತಾರೀಕು ಒಳಗೆ ಇದು ಆಗ್ಬೇಕು ಅನ್ಕೊಂಡಿದ್ದೆ, ಆಯ್ತು ನನ್ಗೆ ಅಂತ. ಆದ್ರೆ ಎಷ್ಟೊಂದ್ ಜನ ಹೇಳ್ತಾರೆ, ಡೇಟ್ ಇಟ್ಕೊಂಡ್ರೆ ನಂಗೆ ಆತಂಕ ಶುರುವಾಗುತ್ತೆ, ನನಗ್ ಭಯ ಶುರುವಾಗುತ್ತೆ ಅಂತ. ಅವಾಗ ಡೇಟ್ ಇಟ್ಕೋಬಾರ್ದು ಅಂತಲ್ಲ, ಆ ಆತಂಕ ಭಯ ಏನಕ್ಕೆ ಆಗ್ತಿದೆ ಅಂತ ತಿಳ್ಕೊಂಡು ಅದನ್ನ ನಿವಾರಿಸೋದು. ಡೇಟ್ ಇಟ್ಕೊಳ್ಳೋದು ಖಂಡಿತ ಉತ್ತಮ. ಡೇಟ್ ಇಟ್ಕೊಂಡಾಗ ಅದ್ ನಿಮ್ಗೆ ಖುಷಿ ಕೊಡ್ಬೇಕು, ಅದ್ ನಿಮಗ್ ಶಕ್ತಿ ಕೊಡ್ಬೇಕು, ಅದ್ ನಿಮಗೆ ಒಂದು ಪುಷ್ ಕೊಡ್ಬೇಕು, ಆ ಕೆಲಸವನ್ನ ಮಾಡೋದಕ್ಕೆ ಒಂದು ಒತ್ತಾಯ ನಿಮ್ಮಲ್ಲಿ ಬಳಸ್ಬೇಕು. ಹಾಗಾಗಿ ಡೇಟು ಇಟ್ಕೊಳ್ಳಿ ಅಂತ ಲೇಖಕರು. ನಾನು ಇದನ್ನ ಬಹಳಷ್ಟು ಸರ್ತಿ ಹೇಳಿದೀನಿ, ನಿಮ್ಗೆ ಏನೇ ಒಂದು ಗುರಿ ಇದ್ರು ಅದನ್ನ ಎಷ್ಟು ಸ್ಪೆಸಿಫಿಕ್ ಆಗಿ ನಿರ್ದಿಷ್ಟವಾಗಿ ನೀವು ಕಲ್ಪಿಸ್ಕೊಳ್ತಿರೋ, ನಿಮ್ಮ ಮನಸ್ಸಲ್ಲಿ ಮನಸ್ಸಿನ ಪರದೆಯಲ್ಲಿ ಎಷ್ಟು ನಿರ್ದಿಷ್ಟವಾಗಿ ನೀವು ಅದರ ಒಂದು ದೃಶ್ಯಗಳನ್ನ ನೋಡೋದಕ್ಕಾಗುತ್ತೋ. ಈಗ 100 ಕೋಟಿ ನನಗ್ ಬೇಕು ಅಂದ್ರೆ ಆ 100 ಕೋಟಿ ಬಂದ್ರೆ ನಾನು ಏನೆಲ್ಲಾ ಮಾಡ್ತೀನಿ, ಏನೆಲ್ಲಾ ಪರ್ಚೇಸ್ ಮಾಡ್ತೀನಿ, ಎಲ್ಲೆಲ್ಲ ಅದನ್ನ ಹೂಡಿಕೆ ಮಾಡ್ತೀನಿ, ಎಲ್ಲೆಲ್ಲ ಅದನ್ನ ಖರ್ಚು ಮಾಡ್ತೀನಿ, ಎಲ್ಲೆಲ್ಲ ಅದನ್ನ ನಾನು ಕಾಂಟ್ರಿಬ್ಯೂಟ್ ಅಂದ್ರೆ ದಾನ ಮಾಡ್ತೀನಿ, ಇದೆಲ್ಲವೂ ನನಗೆ ಕ್ಲಾರಿಟಿ ಬರ್ತಾ ಹೋದಷ್ಟು ವೇಗವಾಗಿ 100 ಕೋಟಿ ನನ್ನ ಹತ್ರ ಬರುತ್ತೆ. 100 ಕೋಟಿ ನನಗೆ ತುಂಬಾ ದೊಡ್ಡ ಆಸೆನಾ ಅಥವಾ ಏನೂ ಇಲ್ಲ. ನಿಮ್ಮ ಸೀಮಿತ ಆಲೋಚನೆಗಳೇ ನಿಮ್ಮ ಆಸೆಗಳನ್ನ ನಿರ್ಧರಿಸೋದು. ನಿಮ್ಮ ಆಸೆಗಳಿಗೆ ನೀವು ಯಾವ ರೀತಿಯ ಸೀಮೆಯನ್ನ ಇಟ್ಕೋಬೇಕಾಗಿಲ್ಲ. ನಿಮ್ಮ ಕೈಯಲ್ಲಿ ನಂಬಕ್ಕಾಗ್ಬೇಕು, ನಿಮಗೆ ಅದಕ್ಕೆ ಒಂದು ಬಲವಾದ ಕಾರಣ ಇರ್ಬೇಕು, ಏನಕ್ಕೆ ಆಸೆ ಪಡ್ತಾ ಇದ್ದೀರಾ ಅಂತ. ಮತ್ತೆ ಅದು ನಿಮಗೆ ಖುಷಿ ಕೊಡ್ಬೇಕು, ಆಸೆ ನಿಮಗೆ ಖುಷಿ ಕೊಡ್ಬೇಕು. ಮತ್ತೆ ಆ ಆಸೆಗೆ ಒಂದು ನಿಜವಾದ ಒಂದು ರೂಪ ಕೊಡೋ ಒಂದು ತಾಳ್ಮೆ ಶಕ್ತಿ ನಿಮಗಿರ್ಬೇಕು. ಅಂದ್ರೆ ಸುಮ್ನೆ ನಾನು ಬಾಯಲ್ಲಿ ಏನೋ ಬೇಕು ಅಂದ್ಬಿಟ್ಟು ಬಿಟ್ಬಿಡೋದಲ್ಲ, ಅದು ನನಗ್ ಅಂದ್ರೆ ನಾನು ಹೇಳಿದೀನಿ, ಕೆಲವೊಮ್ಮೆ ನಾವು ಏನೋ ಒಂದು ಆಸೆ ಇದೆ ಅಂತ ಹೇಳ್ಬಿಟ್ಟು ಬಿಟ್ರು ಅದ್ ನಮಗ್ ಸಿಗುತ್ತೆ. ಆದ್ರೆ ನಾನು ಆಕರ್ಷಣೆಯ ನಿಯಮವನ್ನ ನಾನು ಬಳಸ್ಕೊಂಡು ಒಂದು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂದಾಗ ಅದು ನಿಮಗೆ ಅದಕ್ಕೆ ಒಂದು ಕಾರಣ ಇರಬೇಕು. ಅದನ್ನ ನೀವು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ನಿಮ್ಮ ಕಡೆಯಿಂದ ಒಂದು ನಿರ್ದಿಷ್ಟ ಸಮಯ, ನಿರ್ದಿಷ್ಟ ದಿನಾಂಕ ಕೊಟ್ಟು ಅದಕ್ಕೆ ನೀವು ಎಷ್ಟು ಬಲವಾಗಿ ಇಚ್ಛೆಯನ್ನ ನೀವು ಪ್ರಕೃತಿಗೆ ಹೇಳ್ತೀರೋ ಮತ್ತೆ ಎಷ್ಟು ಆನಂದದಿಂದ ಖುಷಿಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡ್ತೀರೋ ಅಷ್ಟು ವೇಗವಾಗಿ ಅದನ್ನ ನೀವು ಆಕರ್ಷಿಸೋದಕ್ಕೆ ಸಾಧ್ಯ. ಗೆಳೆಯರೇ, ಇದು ನನ್ನ ವಿಶ್ಲೇಷಣೆ. ಇನ್ನೇನಾದ್ರೂ ನಿಮ್ಮ ಕಡೆಯಿಂದ ಪಾಯಿಂಟ್ಸ್ ಇದ್ರೆ ಅಥವಾ ನಾನೇನಾದ್ರೂ ಬಿಟ್ಟಿದ್ರೆ ದಯವಿಟ್ಟು ಕಾಮೆಂಟ್ಸ್ ನಲ್ಲಿ ತಿಳಿಸಿ. ಈ ಓದೋ ಪಯಣವನ್ನ ಹೀಗೆ ಮುಂದುವರಿಸೋಣ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಯಾರೆಲ್ಲ ನಮ್ಮ ಹೀಲಿಂಗ್ 3 ದಿನಗಳ ಹೀಲಿಂಗ್ ಬೂಟ್ ಕ್ಯಾಂಪ್ ಜಾಯ್ನ್ ಆಗ್ಬೇಕು ಅಂತಿದ್ದೀರಾ, ಕೆಳಗೆ ಲಿಂಕ್ ಇದೆ. ನನ್ನ ಜೊತೆ 1-on-1 session, life coaching session ಬೇಕು, ಕೆಳಗೆ ಲಿಂಕ್ ಇದೆ. ಮತ್ತೆ ನಮ್ಮ ಸುಖಮಯ ಶ್ರೀಮಂತರ ಸಂಘವನ್ನ ವಾಟ್ಸ್ಆಪ್ ಕಮ್ಯುನಿಟಿನ ನೀವು ಜಾಯ್ನ್ ಆಗ್ತೀರಾ ಅಂದ್ರೂ ಕೆಳಗೆ ಲಿಂಕ್ ಇದೆ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗುವ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.